Praise Lord, hallelujah, hallelujah. ಹೇಗಿದ್ದೀರಾ? ಬಹಳ ಜನರ ಫೋನ್ ಬರ್ತಾ ಇದೆ, ನಾನು ಬದುಕಲ್ಲ, ಬದುಕಿರೋಲ್ಲ, ಆತ್ಮಹತ್ಯೆ ಮಾಡ್ಕೋತೀನಿ, ಊರು ಬಿಟ್ಟು ಓಡೋಗ್ತೀನಿ, ನನ್ನ ಕೈನಲ್ಲಿ ಆಗ್ತಿಲ್ಲ, ಯಾಕೆ ಸಾಲ ತೀರ್ಸಕ್ಕಾಗ್ತಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ದುಡ್ಡು ಕೊಟ್ಟವ್ರದ್ದು ಕಾಟ, ಪೊಲೀಸ್ ಕೇಸು, ವರಮಾನನೇ ಇಲ್ಲ, ಹಾಕಿದ ಬಂಡವಾಳ ಎಲ್ಲ ಲಾಸು, ನಿರಾಶೆ. ಈ ನಿರಾಶೆ ಸೈತಾನನ ಒಂದು ಆಯುಧ. ಗಂಡ ಹೆಂಡತಿ ಮಧ್ಯದಲ್ಲಿ ವಿರಸ, ನಿರಾಶೆ. ಪಬ್ಲಿಕ್ನಲ್ಲಿ ಗಂಡನಿಗೆ ಮರ್ಯಾದೆ ಕೊಡದೇ ಇರೋ ಹೆಂಗಸು, ಹೆಂಡತಿಯನ್ನು ತುಳಿಯುವ ಗಂಡಸು, ಸಾಲಗಾರರ ಕಾಟ ಎಲ್ಲ ಆಗಿ ನಿರಾಶೆ. ನಿರಾಶೆ ಬಂತು ಅಂದ ತಕ್ಷಣ ಒಂದು ಚಿಂತೆ, ಸೂಸೈಡ್ ಮಾಡ್ಕೊಳ್ಳೋಣ. ಹಾಗೆ ನಿರಾಶೆಗೆ ಬಂದವರೆಲ್ಲ ಸೂಸೈಡ್ ಮಾಡ್ಕೊಂಡಿದ್ರೆ ಯಾರು ಉಳಿತಿದ್ರು? ಎಲ್ರಿಗೂ ಒಂದಲ್ಲ ಒಂದು ಸೋಲು ಇದ್ದಿದ್ದೆ. ಯೇಸುನೇ ಹೇಳಿದ್ದಾರೆ ಯೋಹಾನ್ ಸುವಾರ್ತೆ ಹದಿನಾರು ಮೂವತ್ತ್ಮೂರರಲ್ಲಿ, ಈ ಲೋಕದಲ್ಲಿ ನಿಮಗೆ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ಭಯಪಡಬೇಡಿ, ಎದುರಿ ಎದುರಿಸಿ, ನಾನಿದ್ದೇನೆ, ಸಂಕಟವನ್ನು ನಾನು ಗೆದ್ದಿದ್ದೇನೆ ಯೇಸು ಹೇಳ್ತಾರೆ. ಇಲ್ಲಿ ಯೇಸು ಸ್ವಾಮಿಯ ಸ್ವರ್ಗಾರೋಹಣದ ನಂತರ ಶಿಷ್ಯಂದರು ರಾತ್ರಿ ಸಮುದ್ರ ತೀರದಲ್ಲಿ ಕೂತ್ಕೊಂಡಿದ್ದಾರೆ. ಇನ್ನು ಮುಂದೆ ಹೇಗೆ? ಇಷ್ಟು ದಿನ ಯೇಸು ಇದ್ದರು, ಐದು ರೊಟ್ಟಿ ಎರಡು ಮೀನು ಕೊಟ್ಟರೆ ಮಲ್ಟಿಪ್ಲೈ ಮಾಡಿಕೊಡೋರು, ನಾವೆಲ್ಲ ಹೊಟ್ಟೆ ತುಂಬ ತಿಂತಿದ್ವಿ, ಕೊರತೆ ಇರಲಿಲ್ಲ. ಈಗ ಇಲ್ಲ, ಯೇಸು ಇಲ್ಲ. ಇನ್ನು ಯೇಸು ಬರ್ತೀನಿ ಅಂತ ಹೇಳಿದರೆ ಯಾವಾಗ ಬರ್ತಾರೆ ಗೊತ್ತಿಲ್ಲ. ಏನು ಮಾಡೋದು? ಪೇತ್ರ ಹೇಳ್ತಾನೆ ಯೋಹಾನ್ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯದಲ್ಲಿ, ನಾನು ಮೀನು ಹಿಡಿಯಲು ಹೋಗುತ್ತೇನೆ. ಒಂದು ಕಾಲದಲ್ಲಿ ಇವನು ಮೀನು ಹಿಡಿತಿದ್ದವನು, ಆಳದಲ್ಲಿ ಮೇಲೆ ಬೆಲೆ ಬೀಸಿ ಎರಡು ದೋಣಿ ತುಂಬ ಮೀನು ಕೊಡಿಸಿದವರು, ಇನ್ನು ಮುಂದೆ ಮನುಷ್ಯರನ್ನ ಹಿಡಿ ಅಂತ ಹೇಳಿ ಕರೆದವರು, ಯೇಸು ಮೂರುವರೆ ವರ್ಷ ಅದ್ಭುತಗಳನ್ನು ಕಂಡವನು, ಸತ್ತ ಲಾಜರಿಗೆ ಜೀವ ಕೊಟ್ಟಿದ್ದನ್ನು ಕಂಡವನು, ಐದು ರೊಟ್ಟಿ ಎರಡು ಮೀನನ್ನ ಸಾವಿರಾರು ಜನಕ್ಕೆ ಉಣಬಡಿಸಿದ್ದನ್ನು ಕಂಡವನು. ಯೇಸು ಇಲ್ಲದ ಸಮಯದಲ್ಲಿ ನಿರಾಶೆ. ಇನ್ನು ಮುಂದೆ ನಾನು ಮೀನು ಹಿಡಿಯಕ್ಕೆ ಹೋಗ್ತೀನಿ, ಹೊಟ್ಟೆ ಪಾಡಿಗೆ ಏನಾದರೂ ಮಾಡಬೇಕಲ್ಲ.
ಮೀನು ಹಿಡಿಯಕ್ಕೆ ಹೋಗ್ತೀನಿ. ತಕ್ಷಣ ಬೇರೆ ಶಿಷ್ಯಂದ್ರು ಕೂಡ ನಾವು ಬರ್ತೀವಿ, ನಾವು ಕೂತ್ಕೊಂಡು ಏನು ಮಾಡಲಿ, ನೀನೇ ಪ್ರಮುಖ ಪೇತ್ರ, ನೀನೇ ಮೀನು ಹಿಡಿಯಕ್ಕೆ ಹೋದಾಗ ನಾವೇನು ಮಾಡಲಿ, ನಿಮ್ಮ ಜೊತೆ ನಾವು ಬರ್ತೀವಿ. ಹೋದ್ರು, ಬಲೆ ಬೀಸಿದ್ರು, ರಾತ್ರಿ ಇಡೀ ಬಲೆ ಬೀಸಿದ್ರು, ಒಂದು ಮೀನು ಕೂಡ ಸಿಗಲಿಲ್ಲ. ಸಣ್ಣ ಮೀನು ಕೂಡ. ಸೇಮ್ ಎಕ್ಸ್ಪೀರಿಯನ್ಸ್, ಮೊದಲನೇ ಸಲ ಆಗಿದ್ದ ಅದೇ ಎಕ್ಸ್ಪೀರಿಯನ್ಸ್, ಒಂದು ಮೀನು ಕೂಡ ಸಿಗಲಿಲ್ಲ. ಬೆಳಗ್ಗೆ ದಡದ ಮೇಲೆ ಯೇಸು ನಿಂತಿದ್ದಾರೆ. ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತರಲ್ಲಿ ಯೇಸು ವಾಗ್ದಾನ ಮಾಡಿದರು, ಯುಗದ ಸಮಾಪ್ತಿಯವರೆಗೆ ನಾನಿದ್ದೇನೆ ನಿಮ್ಮ ಸಂಗಡ. ಇದನ್ನು ಮರ್ತೋಗಿದ್ರು. ನಾವೆಲ್ಲರೂ ಅಷ್ಟೇ, ಯೇಸು ಇದ್ದಾರೆ, ನನ್ನ ಪಾಲಿಗೆ ನನ್ನ ಯೇಸು ಇದ್ದಾರೆ, ಏನಾದರೂ ಅದ್ಭುತ ಮಾಡ್ತಾರೆ ಅನ್ನೋದನ್ನು ಮರ್ತೋಗ್ಬಿಡ್ತೀವಿ ನಾವು. ಜೊತೆಯಲ್ಲಿದ್ದ ಶಿಷ್ಯಂದ್ರೆ ಮರ್ತೋದ್ರು ಅಂದ್ರೆ ನಾವು ನೀವೆಷ್ಟು. ನನಗೆ ದುಂದುಗಾರ ಮಗ ಸಿನಿಮಾ ಮುಗ್ಸಕ್ಕಾಗ್ತಿಲ್ವಲ್ಲ, ಇನ್ನೂ ಹದಿನೈದು ಲಕ್ಷ ಬೇಕಲ್ಲ. ಎಷ್ಟೋ ಸಲ ನಾನು ನಿರಾಶೆಗೆ ಹೋಗ್ತೀನಿ. ದುಡ್ಡು ಕೇಳೋ ಅಭ್ಯಾಸ ಇಲ್ಲ. ಯಾರಾದರೂ ಕೊಡಕ್ಕೆ ಮುಂದೆ ಬರ್ಬೋದು. ಕೆಲವರು ಕೊಟ್ಟರು, ಅದರಲ್ಲಿ ಅರವತ್ತು ಪರ್ಸೆಂಟ್ ಪಿಕ್ಚರ್ ಶೂಟಿಂಗ್ ಆಗಿದೆ. ಒಂದು ಒಂದು ವರ್ಷದಿಂದ ಏನೂ ಮಾಡೋಕ್ಕಾಗ್ತಿಲ್ಲ. ಕೆಲವರು ಮನೆ ಕಾದಿದ್ದೀನಿ ನಾನು. ಎಷ್ಟೋ ಜನರ ಹತ್ರ, ನಮ್ಮ ಕ್ರೈಸ್ತರ ಹತ್ರ ಕೋಟಿ ಕೋಟಿ ಹಣ ಇದೆ, ದೇವರ ಮಹಿಮೆಗಾಗಿ ಕೊಡ್ತಾ ಇಲ್ಲ. ಎಲ್ಲೋ ಹಿಂದೂಗಳ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ, ಸ್ಕೂಲ್ಗಳಿಗೆ ಕೊಡ್ತಾರೆ, ಚರ್ಚ್ ಕಟ್ಸೋದಕ್ಕೆ ಕೊಡ್ತಾರೆ. ಒಂದು ದುಂದುಗಾರ ಮಗ ಯೇಸುವಿನ ಸಬ್ಜೆಕ್ಟ್ ಅವ್ರು ಕೊಟ್ಟಿಲ್ಲ ಅಂತ ಅವ್ರು ಕೆಟ್ಟವರು ಅಂತ ಹೇಳಲ್ಲ. ಇದರ ಮಹಿಮೆ ಗೊತ್ತಿಲ್ಲ ಅವರಿಗೆ. ಯೇಸುವಿಗಾಗಿ ಏನಾದರೂ ಕೊಡಬೇಕು ಅನ್ನೋ ಭಾವನೆ ಅವ್ರಿಗೆ ಬರಬೇಕು. ನಾನು ಕೇಳಿದ್ದೀನಿ, ಮನೆ ಮುಂದೆ ಹೋಗಿ ಕಾದು ನಿಂತಿದ್ದೀನಿ, ಹದಿನೈದು ಲಕ್ಷ ಬೇಕು ನನಗೆ. ನಿರಾಶೆ. ಎಷ್ಟೋ ಸಲ ಅನ್ಸುತ್ತೆ, ಬೇ ಬೇಜಾರು, ಏನು ಮಾಡೋದು, ಅರ್ಧ ಶೂಟಿಂಗ್ ಆಗೋಗಿದೆ, ಏನು ಮಾಡಬೇಕು ಗೊತ್ತಿಲ್ಲ. ದೇವರಂದರು ಸ್ವಲ್ಪ ಕಾಯಿ, ಸ್ವಲ್ಪ ಕಾಯಿ, ಕಾಯ್ತಾ ಇದ್ದೀನಿ. ಈ ಲೋಕದಲ್ಲಿ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ಭಯಪಡಬೇಡ, ಹೆದರಬೇಡ, ನಾನಿದ್ದೇನೆ, ಸ್ವಲ್ಪ ಕಾಯಿ, ಸ್ವಲ್ಪ ತಡೆ ಮಾಡು, ತಡೆ ಹಿಡ್ದಿದ್ದೀನಿ. ಇವತ್ತೆಲ್ಲ ನಾಳೆ ಯಾರಾದರೂ ಬರ್ ಬರ್ಬೋದು, ಬನ್ನಿ ಬ್ರದರ್ ನಾನಿದ್ದೀನಿ, ಹದಿನೈದು ಇಪ್ಪತ್ತು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಒಬ್ಬರು ಬರ್ತಾರೆ. ಅವ್ರಿಗಾಗಿ ಕಾಯ್ತಾ ಇದ್ದೀನಿ. ನೀವು ಅವರಿಗಾಗಿ ಪ್ರಾರ್ಥಿಸಿ. ರಾತ್ರಿ ಇಡೀ ಬಲೆ ಬೀಸಿದ್ರು, ಒಂದು ಮೀನು ಸಿಗಲಿಲ್ಲ. ಏನು ಮಾಡಬೇಕು ಗೊತ್ತಿಲ್ಲ. ದಡದಲ್ಲಿ ಯಾರೋ ನಿಂತಿದ್ದಾರೆ. ದಡದಿಂದ ಒಂದು ಶಬ್ದ ಹೋಯಿತು, ಮಕ್ಕಳೇ ಮೀನು ಸಿಗ್ಲಿಲ್ವಾ? ಒಂದು ಮೀನು ಸಿಕ್ಕಿಲ್ಲ. Same question. ಅವಾಗ ಯೇಸು ಅಂದರು, ಆಳದಲ್ಲಿ ಬಲೆ ಬೀಸಿ. ಯೇಸು ಹೇಳಿದ್ದೇನು?
ದೋಣಿಯ ಬಲಭಾಗದಲ್ಲಿ ಬಲೆ ಬೀಸಿ, ಬಲಭಾಗದಲ್ಲಿ ಬಲೆ ಬೀಸಿ. ಬಲೆ ಬೀಸಿದಾಗ ಅವರಿಗೆ ನೂರ ಐವತ್ತ ಮೂರು ದೊಡ್ಡ ದೊಡ್ಡ ಮೀನು, ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮೀನು ಸಿಕ್ತು. ಅದನ್ನು ಯೇಸುವಿಗೆ ತಂದು ಕೊಟ್ಟರು, ಅವರು ತಿಂದರು. ಯೇಸು ಅಂದರು, ನಾನು ನಿಮ್ಮ ಜೊತೆಗಿರ್ತೀನಿ ಅನ್ನೋದು ಹೇಳಿ ನೆನಪಾಗ್ಲಿಲ್ವಾ? ಸಮಸ್ಯೆ ಬಂದ ತಕ್ಷಣ ನೀವೇ ಪರಿಹಾರ ಹುಡ್ಕಕ್ಕೆ ನೋಡ್ತೀರಾ. ನಾನಿದ್ದೀನಿ ನಿಮ್ಮ ಜೊತೆಗೆ, ನಾನು ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಬೆಟ್ಟಗಳಗಲಿದರು, ಗುಡ್ಡಗಳು ಕದಲಿದರು, ನನ್ನ ಪ್ರೀತಿ ಶಾಶ್ವತ. ಭಯಪಡಬೇಡಿ, ಹೆದರಬೇಡಿ. ಉತ್ಸಾಹ ಕುಂದಿದ್ದ, ನಿರಾಶರಾಗಿದ್ದ ಶಿಷ್ಯಂದ್ರಿಗೆ ಮತ್ತೊಮ್ಮೆ ಬೂಸ್ಟಪ್ ಕೊಟ್ಟಿದ್ದು ಯೇಸು ಸ್ವಾಮಿ. ಅವರ ಶಿಷ್ಯಂದ್ರಿಗೆ ಮಾತ್ರ ಅಲ್ಲ, ಅವನು ನಂಬಿದವರಿಗೆಲ್ಲರಿಗೂ ಒಂದು ಅದ್ಭುತ ಮಾಡ್ತಾರೆ, ಬೇಗ ಮಾಡ್ತಾರೆ. ಧೈರ್ಯವಾಗಿರಿ, ಕಾದುಕೊಂಡಿರಿ. ಒಂದು ಪೇತ್ರ ಐದು ಆರು, ಕರ್ತರ ಕೈಗಳ ಕೆಳಗೆ, ಶಕ್ತನ ಕೈಗಳ ಕೆಳಗೆ ತಗ್ಗಿಸಿಕೊಂಡು ಕಾದಿರಿ. ತಕ್ಕ ಸಮಯದಲ್ಲಿ ದೇವರು ನಿನ್ನನ್ನು ಮೇಲಕ್ಕೆತ್ತುತ್ತಾರೆ. ಭಯಪಡಬೇಡಿ, ನಿರಾಶರಾಗಬೇಡಿ. ಕೆಟ್ಟ ಆಲೋಚನೆಗಳು ಬರುತ್ತೆ, ದೂರ ಮಾಡಿ. ಬೈಬಲ್ ಓದಿ, ಖಜಾನೆ. ಬೈಬಲ್ನಲ್ಲಿ ದೇವರ ವಾಗ್ದಾನಗಳ ಖಜಾನೆ, ಎಂಟು ಸಾವಿರದ ಐನೂರು ವಾಗ್ದಾನಗಳು. ಇದೆಲ್ಲ ನೆರವೇರುವ ಮಾತುಗಳು. ಪೇತ್ರ ಹೇಳಿದ, ಯೇಸುವೆ ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ಲಿ, ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ. ಬೈಬಲನ್ನು ಓದಿ ನಮ್ಮ ಜೀವನವನ್ನು ಸರಿ ಮಾಡಿಸ್ಕೊಳ್ಳಿ. ಜೋಶುವ ಒಂದು ಎಂಟು ಒಂಬತ್ತು, ದೇವರ ವಾಕ್ಯವನ್ನು ಧ್ಯಾನಿಸಿ ಅದರಂತೆ ಜೀವಿಸಿ, ನಿನ್ನ ಕಾರ್ಯಗಳೆಲ್ಲವೂ ಸಫಲವಾಗುವುದು. ಕೀರ್ತನೆ ಒಂದು ವಾಕ್ಯ ಎರಡು, ಈ ಧರ್ಮಶಾಸ್ತ್ರವನ್ನು ಧ್ಯಾನಿಸಿ ಅದರಂತೆ ಜೀವಿಸುವವನು ಸಕಾಲಕ್ಕೆ ಫಲ ಕೊಡುವ ವೃಕ್ಷದಂತೆ, ನದಿಯ ದಡದಲ್ಲಿ ಬೆಳೆದ ಮರದಂತೆ ಅವನು ಮಾಡುವ ಎಲ್ಲ ಕಾರ್ಯದಲ್ಲಿ ಯಶಸ್ವಿ ಇದೆ. ತೆಗಿರಿ ದೇವರ ವಾಕ್ಯವೆಂಬ ಖಡ್ಗ ತೆಗೆಯಿರಿ, ಧ್ಯಾನಿಸಿ, ಪಶ್ಚಾತ್ತಾಪ ಪಡಿ, ನಿರಾಶೆಯಿಂದ ಹೊರಗೆ ಬನ್ನಿ, ಯೇಸು ನಾಮದಲ್ಲಿ ಮುಂದಕ್ಕೆ ಹೋಗ್ರಿ. ಹೊಟ್ಟೆ ಹಸ್ದಿದೆ ಅಂತ ಏಸಿಗೆ ತಿನ್ನಬೇಡಿ, ಯೇಸು ನಾಮದಲ್ಲಿ ಮುಂದುವರಿಯಿರಿ. ದೇವರು ನಿಮ್ಮನ್ನ ಕಾಪಾಡಲಿ. ಅದ್ಭುತ ಅದ್ಭುತ ಮಾಡ್ತಾರೆ, ಕಾದು ನೋಡ್ತಾ ಇರ್ರಿ ಯೇಸು ನಾಮದಲ್ಲಿ. ನನಗಾಗಿ ಕೂಡ ಪ್ರಾರ್ಥಿಸಿ. ದುಂದುಗಾರ ಮಗ ಹದಿನೈದು ಲಕ್ಷ ಬೇಕಿನ್ನು ಪ್ರೇಯರ್ ಮಾಡಿ ಯೇಸು ನಾಮದಲ್ಲಿ, ಆಮೇಲೆ. ಒಳ್ಳೇದಾಗತ್ತೆ, ಬೇಗ ಆಗತ್ತೆ, ಅತಿ ಶೀಘ್ರದಲ್ಲಾಗತ್ತೆ.